ದರ್ಶನ್ ಅವರು ಮತ್ತೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಇವತ್ತು ಕೋರ್ಟ್ ಇದು ಮಾಡಿದೆ.
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಾನು ಮಾತಾಡದೇ ಇರೋದಕ್ಕೂ ಅಥವಾ ಇವತ್ತು ನಾನು ಪೋಸ್ಟ್ ಮಾಡಿದ್ದಕ್ಕೂ ನಾನು ತುಂಬ ಸ್ಪಷ್ಟವಾಗಿ ನನ್ನ ಪೋಸ್ಟಲ್ಲೇ ಅದಕ್ಕೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಯಾರು ಗೊತ್ತಾದಲ್ಲ ಏನು.
ನಾನು ಅದರಲ್ಲಿ ಏನೇ ಮಾತಾಡಿದ್ರು ಅದು ನನ್ನ ವೈಯಕ್ತಿಕ ವಿಚಾರ ಇದು.
ಸರ್, ಇದು ಸಾಕಲ್ಲ ಸರ್ ಹೀರೋಯಿನ್ ಆಗಕ್ಕೆ?
ಸಾಕು ಸರ್, ಸಾಕು.
ಆ, ಪ್ರತಿದಿನ ಆ, ಮಾಧ್ಯಮಗಳ ಮುಂದೆ ಬಂದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಅಥವಾ ಇನ್ನೊಂದು ಕಡೆ ಏನೋ ಮೈಕ್ ತಗೊಂಡು ಮಾತಾಡುವಂಥ ಒಂದು ಮನಸ್ಥಿತಿಲಿ ಯಾರೂ ಇರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾ ಹಾ ಸಮಜ್ ಗಯಾ. ಅಂಡರ್ ವರ್ಲ್ಡ್ ಡಾನ್ ಕೋ ಓಪನ್ ವರ್ಲ್ಡ್ ಡಾನ್ ಕಾ ಸಪೋರ್ಟ್.
ಮಗನಾಗಿ ನಾನು ನೋಡ್ಕೊಂಡು ಬಂದಿದ್ದೀನಿ. ಒಬ್ಬ ತಾಯಿಯಾಗಿ ನಾನು ಖಂಡಿತ ನನ್ನ ಮಗ ಈ ರೀತಿ ಮಾಡಿರಲ್ಲ ಅಂತ ನನಗೆ ಅನಿಸ್ತಾ ಇದೆ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ?
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ.
ಆಯ್ತು, ನಡಿ ನಡಿ.
ನಂಗೆ ಯಾಕೋ
ಮಾಧ್ಯಮಗಳಲ್ಲೂ ತೀರಾ ತುಂಬಾನೇ ಊಹಾಪೋಹಗಳು, ಯಾವ್ದ್ಯಾವ್ದೋ ಸೋಷಿಯಲ್ ಮೀಡಿಯಾಯಿಂದ ತಗೊಂಡ್ಬಂದು ನೀವು ಅದನ್ನೇ ನಿಜವಾಗಿ ಒಂದು ಸ್ಟೋರಿನ ಮಾಡ್ತಿರೋದನ್ನು ಸರಿ ಇಲ್ಲ ಅಂತ.
ಏನು ಉತ್ತರ ಕೊಡ್ಬೇಕಾದ್ರೆ ನಿಮ್ಮ ಪ್ರಕಾರದಲ್ಲಿ ನನಗೆ? Can I talk something which is rumoured? ನಾನು ಹೆಂಗೆ ಮಾತಾಡಲಿ, ನೀವು ಹೆಂಗೆ ಮಾತಾಡ್ತೀರಿ ಅದನ್ನ?
ಕೊಡು. ಮೊದಲನೇ ದಿನದಿಂದಾನೇ ಅವನ ಒಂದು ಆ, ಆರೋಪಿಯಿಂದ ಅಪರಾಧಿಯನ್ನೇ ಮಾಡಿ ಹಾಕೋದು ಬೇಡ ಅಂತಾನೆ ನನ್ನ ಒಂದು ಮನವಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಹೌದು, ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಅದಕ್ಕೆ ನಾನು ಒಬ್ಬ ತಾಯಿನೇ. ಅಂಥ ಅನ್ಯಾಯವನ್ನ ನೋಡಿ ಯಾರೂ ಅದನ್ನ ಒಂದು ಆಕ್ಸೆಪ್ಟ್ ಮಾಡೋ ವಿಷಯ ಅಂತೂ ಅಲ್ಲ. ನನಗೂ ನೋವಾಗಿದೆ ಅದನ್ನ.
ಏನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಆ, ನಮ್ಮಲ್ಲಿ ನಾವೇ ಒಂದು ಧೈರ್ಯವನ್ನು ತುಂಬಿಕೊಂಡು ಆ, ಈ- ಈ ಇಷ್ಟಾದ್ರೂ ಮಾತಾಡೋಕೆ ಒಂದು ಧೈರ್ಯವನ್ನು ತುಂಬಿಕೊಂಡು ನಾನು ಬರಬೇಕಾಗಿತ್ತು. ಯಾಕಂದ್ರೆ ಇದು ನಾನು
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನು ಎಲ್ಲವೂ ಆ, ಒಂದೇ ದಿನ ಬಂದು ಹೊರಗೆ ಬಂದು ಮಾತಾಡುವಂತ ಒಂದು ಪರಿಸ್ಥಿತಿ ನಾನು ಇರಲಿಲ್ಲ ನನಗೆ.
ನೀನ್ ಈ ಹಾಡ್ನ ಹಾಡಿ ಹಾಡಿ ನಮ್ಮಪ್ಪ ಕೇಳಾರ್ ಸಂಕಟಕ್ಕೆ ದೇಶಾಂತರ ಹೋದನು ವಾಪಸ್ ಬರ್ಲೇ ಇಲ್ಲ.
ಅವರವರಿಗೆ ಅವರವರ ಭಾವನೆ,
ಅದನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ.
Nothing wrong. ಮತ್ತು ಇಂಥ ಪ್ರಕರಣದಲ್ಲಿ ಈಗ ಮೇಡಮ್ ಅವ್ರಿಗೆ, ಸುಮಲತಾ ಇವ್ರಿಗೆ, it's very difficult to take a tough call ಒಂದನ್ನು ಟಕ್ ಅಂತ.